ಕನಕಪುರ ಚಂದ್ರಿ ಅಂತ ಎಲ್ರು ಪ್ರೀತಿಯಿಂದ ಕನಕದಿಂದ ಕಾ ತಗೊಂಡು ಚಂದ್ರಿಯಿಂದ ಚಾ ತಗೊಂಡು ಕರೀತಾರೆ ಲೇಟ್ ಆಗಿ ಬಂದ್ರೆ ನಮ್ಮ ಬಾಸು ಎಲ್ಲಿ ಕರೀತಾರೆ ಅಂತ ಹೇಳ್ತೀನಿ ಚಂದ್ರಿ ನಿನ್ ಯಾಕೆ ರಜೆ ನಿನ್ನೆ ನಿರಂಜನ್ ದೇಶಪಾಂಡೆ ಬೆಟ್ಟ ರೆಸಾರ್ಟ್ ತೋರಿಸಿಂದ ಕರ್ಕೊಂಡ್ ಹೋಗಿದ್ದ ತೋರಿಸಿದ್ ನಾ ನಾನೇ ತೋರ್ಬಿಟ್ಟೆ ಏನ್ ಬೆಟ್ಟ ಗುಡ್ಡನ ಇಂತಾದ್ ಮಾಡಂದ್ರೆ ಬಾಳ ಚೊಲ ಮಾಡ್ತೀನಿ ನೀನು ಸರಿ ಸರಿ ವ್ಯವಹಾರ ನೋಡೋಗು ಸರಿ ಎಲ್ಲಿ ಬಟ್ಟಿ ವ್ಯವಹಾರಕ್ಕೆ ಹೋಯ್ತಾ ಇದ್ದೀನಿ ನಿನ್ಗೆ ಚಂದ್ರಿ ಅಂತ ಇಡಬಾರ್ದಾಗಿತ್ತು ಛತ್ರಿ ಅಂತ ಇಡಬೇಕಾಗಿತ್ತು ಚಾಕ್ ಕುಡಕ್ ಹೋಗಿನಿ ಅಂಗಡಿ ನೋಡ್ಕ ಹಾ ಹಾ ಓ ನಮಸ್ತೆ ಮೇಡಮ್ ರೀ ಲೇಟ್ ಆಗೋಯ್ತು ಬೇಜಾರು ಮಾಡ್ಕೊಬಿಡಿ ಆಯ್ತಾಯ್ತು ಒಳಗೆ ಬನ್ನಿ ತೋರಿಸ್ತೀನಿ ಬಟ್ಟೆ ತೋರಿಸ್ತೀನಿ ಸರ್ ಆಮೇಲೆ ನನ್ ಕರಿಯಂಗಿಲ್ಲ ಸ್ಕ್ರಿಪ್ಟ್ ಓದಿ ಅಂತೇನ್ ಇಲ್ಲಿ ನಾನು ಇಲ್ಲೇ ಕೆಲಸ ಮಾಡ್ತಾ ಇದ್ದೀನಿ ನಾನು ಬಟ್ಟೆ ತಗೊಳಕ್ ಬಂದಿದ್ದೀನಿ ಅಯ್ಯೋ ನೋಡಿ ಎಷ್ಟು ದಿನ ಆಗೋಯ್ತು ನನಗೂ ಅಷ್ಟೇ

ನೋಡ್ಬೇಕಾರೆ ಏನಂತ ಹೇಳ್ದೆ ನಾನು ನಿನ್ನ ಬುಟ್ಟಿ ಬೇರೆ ಯಾರು ಪ್ರೀತಿ ಮಾಡಲ್ಲ ಅಂತ ಹೇಳ್ಬಿಟ್ಟೆ ಈಗ ಅವಳ ಲವ್ ಮಾಡ್ತಾ ಇದೆಯಾ ನಾನು ನಿನ್ನನ್ನೇ ಪ್ರೀತಿ ಮಾಡ್ತಾ ಇರೋದು ಮತ್ತೆ ಅವಳು ಬರೀ ಮದ್ವೆ ಆಗಿನ ಅಷ್ಟೇ ನೀನ ನಂಬಕಾಗಲ್ಲ ನಂಬಕಾಗಲ್ಲ ನೀನ್ ಅವನೇ ನನ್ ಗಂಡ ಅವರಿಗೆ ಸೂಟ್ ಬೇಕಾಗಿದ್ದು ಸಾರಿ ಮೇಡಂ ಏನ ನಿಮ್ ಗಂಡ ಆಕಳ ಸೂಟ್ ಸೂಟ್ ಆಗಲ್ಲ ಯಾಕ ಯಾಕೆಂದ್ರೆ ಅವ್ನ ನೋಡ್ರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕಳ್ಳೆ ಬೀಜ ಕಳ್ಳೆ ಬೀಜ ಕಳ್ಳೆ ಬೀಜ ಮಾರಂಗ అయ్యో గొబ్బ్రానిస్తూ సాక్షి అంత కర్తబిట గొబ్ పక్షి సాక్షి అంత సాక్షి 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 గొబ్ గొబ్బ్రా ಸಾಕ್ಷಿ ಸಾಕ್ಷಿ ನೀನ್ ಮಾಡ್ತಾ ಇದೆಯಾ ಇಲ್ಲಿ ನೀನೇನು ಬಿಟ್ಟು ಹೋದ್ಮೇಲೆ ನಾನು ಇಲ್ಲೇ ಕೆಲ್ಸಕ್ ಸೇರ್ಕೊಂಡೆ ಅವಳು ಅವಳು ಯಾವ ಕೆಲಸ ಮಾಡೋಳು ಕೆಲಸ ಮಾಡೋಳ ಅಷ್ಟೇ ಇಲ್ಲ ನಾನು ನಾಳೆ ಲವರ್ ಏನ್ ಹೇಳ್ತಾ ಇದ್ದೆ ಲವರ ಹೌದು ಅಲ್ಲ ಲವ್ ಅನ್ನೋತಿ ನಿನ್ನ ಲವ್ ಮಾಡಿಲ್ಲ ಅವನು ಕುಡ್ತಿಗೆ ಅಂದಲ್ಲಿ ಪ್ರೀತಿ ಮಾಡಿರ್ಬೋದ ಅಷ್ಟೇ ಅಲ್ಲ ಕಣ ನೀನು ಕುಡಿಯಕ್ಕೆ ಕಾಸು ಹಾಲು ಕೊಡ್ತೀನಿ ಕುಡಿಯಕ್ಕೆ ಕಾಸು ಕೊಡ ನಾನು ಕುಡ್ದ ಅಂದ್ರೆ ಅಲ್ಲೋಗ್ ಲವ್ ಮಾಡಿಯ ಕುಡಿಯಾಕ್ಬಿಟ್ಟು ಬೇರೆ ಮಾತಾಡಲೇ ಅಲ್ಲ ಕಣೆ ಅಲ್ಲ ಕಣ ఎంగారో రొట్టి రొట్టి టీవీ గింత మొదలు నోడి జియో సినిమా ప్రీమియం నల్లి